Hi friends, welcome to Shobha Ladies Fashion. Friends, ಇವತ್ತು ಅಗಸೆ ಮಜ್ಜಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ಈ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಅಗಸೆ ಮಜ್ಜಿಗೆ ಹೇಗೆ ಮಾಡೋದು ಅಂತ ಪ್ರತಿಯೊಂದು ತೋರಿಸ್ತೀನಿ ಬನ್ನಿ. ಅದರಿಂದ ಏನೆಲ್ಲ ಉಪಯೋಗಗಳಿದೆ ಅಂತಲೂ ಹೇಳ್ತೀನಿ ಬನ್ನಿ.
ಇವತ್ತು ನೋಡಿ ಅಗಸೆ ಬೀಜ ಮಜ್ಜಿಗೆ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಅಗಸೆ ಬೀಜ ಬಂದು ಈ ಥರ ಇರುತ್ತೆ. ಹುಳ್ಳಿಕಾಳು ಇರುತ್ತಲ್ವ, ಸೇಮ್ ಅದೇ ಥರನೇ ನೋಡಿ, ಆದರೆ ಈ ಥರ ಇರುತ್ತೆ. ಹುಳ್ಳಿಕಾಳಲ್ಲ ಆದರೆ ಇದು ಅಗಸೆ ಬೀಜ ಅಂತಾರೆ, ಈ ಥರ ಇರುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ನೋಡಿ, BP ಶುಗರ್ಗೆ ಮತ್ತು ಕ್ಯಾನ್ಸರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಇದು. ಅದಕ್ಕೋಸ್ಕರ ನೋಡಿ ಈ ಥರ ಇದೆ. ಇದು ಅಗಸೆ ಮಜ್ಜಿಗೆ ಮಾಡ್ತಾ ಇರೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದು ಅಗಸೆ ಬೀಜ ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಪ್ರಾವಿಷನ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ನೋಡಿ, ಇದು 1/4 kg ಬಂದು 80 ರುಪೀಸ್. ಇದು ನೋಡಿ, 1/4 kg ಬಂದು 80 ರುಪೀಸ್. ನೋಡಿ, 1/4 kg ಬಂದು 80 ರುಪೀಸು. ನೋಡಿ, ಈ ಥರ ಇರುತ್ತೆ. ತುಂಬಾ ಯೂಸ್ಫುಲ್ ಇದು. ಎಲ್ಲರೂ ತಗೊಂಡು ಬಂದು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೇದಿದು. ಯಾರಿಗೆಲ್ಲ ಶುಗರ್ ಇರುತ್ತೆ, BP ಇರುತ್ತೆ, ಅವ್ರಿಗೆಲ್ಲರಿಗೂ ಇದೊಂದ್ಸರಿ ಮಾಡಿ ಕುಡೀರಿ. ಒಂದು 20 ದಿನ ಕುಡಿದು ನೋಡಿ, ಎಷ್ಟು 20 ದಿನ ಕುಡಿದು ನೋಡಿ, ಆಮೇಲೆ ನಮ್ಮ ಆರೋಗ್ಯ ಹೇಗಿರುತ್ತೆ ಅಂತ ನೀವೇ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಕುಡಿಬೋದು. ಈಗ ಮೊದಲನೇದಾಗಿ ನಾನು ಅಗಸೆ ಬೀಜ ತಗೊಂಡಿದ್ದೀನಿ, ಹಾಗೆ ಮೊಸರು ತಗೊಂಡಿದ್ದೀನಿ. ಗಟ್ಟಿ ಮೊಸರು 1 ಕಪ್ ತಗೊಂಡಿದ್ದೀನಿ. ಈ ಅಗಸೆ ಬೀಜನ ಯಾವುದೇ ಕಾರಣಕ್ಕೂ ಹುರಿಬಾರ್ದು, ಹಾಗೆಯೇ ಪುಡಿ ಮಾಡ್ಕೋಬೇಕು. ಇಲ್ಲ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಕೊಂಡು ಇಟ್ಕೊಂಡ್ರು ಒಳ್ಳೆಯದು, ಆದರೆ ಇದನ್ನು ಹುರಿಬಾರ್ದು. ನೋಡಿ, ಹುರಿದಿರನೇ ಪೌಡ್ರ್ ಮಾಡ್ಕೋಬೇಕು. ಇದು ನಾವು ಈ ಪೌಡ್ರನ್ನ ಫಸ್ಟೇ ಪೌಡ್ರ್ ಮಾಡಿ ಇಟ್ಕೋಬಾರ್ದು. ನಾವು ಯಾವಾಗ ಅಗಸೆ ಮಜ್ಜಿಗೆ ಮಾಡ್ಕೊತೀವೋ ಆವಾಗಲೇ ಪುಡಿ ಮಾಡ್ಕೋಬೇಕು. ಇದು 1 ಸ್ಪೂನಷ್ಟು ಅಗಸೆ ಬೀಜ ತೊಗೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಒಬ್ರಿಗಾದರೆ 1 ಸ್ಪೂನ್ ಅಥವಾ 2 ಸ್ಪೂನ್ ಅಷ್ಟು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಫಸ್ಟು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಾದಮೇಲೆ ಮೊಸರನ್ನ ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೋಬೇಕು. ನೋಡಿ, ನಾನೀಗ ನಿಮಗೆ ವೀಡಿಯೋನಲ್ಲಿ ತೋರಿಸೋದಕ್ಕಾಗಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪನೇ ನೋಡಿ, ಇಷ್ಟೇ ಒಂದು 4 ಸ್ಪೂನಷ್ಟು ನಾನು ಪುಡಿ ಮಾಡಿಟ್ಟಿದ್ದೀನಿ. ಈಗ ಇದನ್ನು ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಹಾಕ್ಕೊಂಡು ಮೊಸರು ಮತ್ತು ಈ ಅಗಸೆ ಬೀಜದ ಪುಡಿ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಒಂದ್ಸರಿ ಗ್ರೈಂಡ್ ಮಾಡ್ಕೊತೀನಿ.
ನೋಡಿ, ಈಗ ಅಗಸೆ ಬೀಜದ ಪುಡಿನ ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಥರ ಪುಡಿ ಮಾಡಿಕೊಂಡು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಒಬ್ರಿಗೆ ಒಂದು ಸ್ಪೂನ್ ಆದರೆ ಸಾಕು. ನಾನೀಗ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಗಟ್ಟಿ ಮೊಸರು ತಗೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಈ ಥರ ಆಗಿದೆ. ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದು ನೀರು ಹಾಕ್ಕೊಂಡಿರೋನು ಕುಡಿಬೋದು, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಕುಡಿಬೋದು. ಈಗ ಇದನ್ನು ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಈಗ ರೆಡಿ ಆಯಿತು. ಈಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಈಗ ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಗ್ಲಾಸ್ ಆಗುತ್ತೆ. ಇದು ಅಗಸೆ ಬೀಜ ಮಜ್ಜಿಗೆ ಮಾಡಿದ ತಕ್ಷಣ 15 ನಿಮಿಷದ ಒಳಗಡೆನೆ ಕುಡಿಬೇಕು, ಅದ್ರ ಮೇಲೆ ಕುಡಿಬಾರ್ದು. 15 ನಿಮಿಷದ ಒಳಗಡೆನೆ ಕುಡಿಬೇಕು. ಹಾಗೆಯೇ ಅಗಸೆ ಬೀಜದಲ್ಲಿ ಒಮೆಗಾ 3 ಇರುತ್ತೆ, ತುಂಬಾ ಒಳ್ಳೆಯದಿದು ಆರೋಗ್ಯಕ್ಕೆಲ್ಲನೂ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಅಗಸೆ ಬೀಜ ಮಜ್ಜಿಗೆ ಮಾಡೋದು ಹೇಗೆ ಅಂತ. ಹಾಗೆ ಇದು ಮಾಡಿದ ತಕ್ಷಣ ಒಂದು 15 ನಿಮಿಷದ ಒಳಗಡೆನೆ ಕುಡಿಬೇಕು. ಯಾಕಂದರೆ ಅದರಲ್ಲಿರುವಂಥ ಸತ್ವನ ಕಳ್ಕೊಳ್ಳುತ್ತೆ, ಅಂದರೆ ಅದರಲ್ಲಿರುವಂಥ ಪೋಷಕಾಂಶಗಳು ಕಳ್ಕೊತಾ ಹೋಗುತ್ತೆ. ಅದಕ್ಕೋಸ್ಕರ ಬೇಗ ಕುಡಿಬೇಕು ಅಂತ ಹೇಳೋದು. ಫ್ರೆಂಡ್ಸ್ ನೋಡಿ, ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. 20 ದಿನ ಕರೆಕ್ಟಾಗಿ ಕುಡಿದು ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರು, BP ಇರೋರ್ಗಂತೂ ತುಂಬಾ ಒಳ್ಳೆಯದು. ಒಂದು 20 ದಿನ ಕುಡಿದು ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಇದರಿಂದ ಕ್ಯಾನ್ಸರ್ ಕೂಡ ಬರಲ್ಲ ಅಂತಾರೆ. ಮುಂದೆ ಬರುವಂಥ ಕ್ಯಾನ್ಸರ್ನ ಈಗಲೇ ತಡಿಬೋದು ಅಂತ ಹೇಳ್ತಾರೆ. ಹಾಗೆ ಇದರಲ್ಲಿ ಒಮೆಗಾ 3, ಒಮೆಗಾ 6 ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ಹಾಗೆ ಇದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು.
ಹಾಗೆ ಅಗಸೆ ಬೀಜನ ಹುರಿಲೇಬಾರ್ದು, ಹುರಿದ್ರೆ ಅದರ ಸತ್ವನ ಕಳ್ಕೊಳ್ಳುತ್ತೆ. ಹಾಗಾಗಿ ಹುರಿಬಾರ್ದು. ಹಾಗೆ 15 ನಿಮಿಷದ ಒಳಗಡೆನೇ ಕುಡಿಬೇಕು. ಇದನ್ನು ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಗಸೆ ಬೀಜ ಯಾವುದೇ ಕಾರಣಕ್ಕೂ ಹುರಿಯೋ ಹಾಗಿಲ್ಲ, ಹಾಗೆ 15 ನಿಮಿಷದ ಮೇಲೆ ತಗೊಳ್ಳೋ ಹಾಗಿಲ್ಲ, ಅದಕ್ಕೂ ಮುಂಚೆ ತಗೋಬೇಕು. ಇದು ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.